ಕಣ್ಣಿನ ಆರೈಕೆಯಲ್ಲಿ ಪ್ರಮುಖ ಸಂಸ್ಥೆಯಾದ ಬೆಂಗಳೂರಿನ Nethradhama ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಬೆಂಗಳೂರಿನಲ್ಲಿ 6 ವಾರಗಳ ಶಿಶುವಿಗೆ ಜನ್ಮದಾತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಇದು ಭಾರತದ ಅತ್ಯಂತ ಕಿರಿಯ ಪ್ರಕರಣಗಳಲ್ಲಿ ಒಂದಾಗಿದ್ದು, ಇದು ದೃಷ್ಟಿಯನ್ನು ಪುನಃಸ್ಥಾಪಿಸುವ ಮತ್ತು ಜೀವಿತಾವಧಿಯ ದೃಷ್ಟಿ ಅಂಗವೈಫಲ್ಯವನ್ನು ತಡೆಗಟ್ಟುವ ಪ್ರಕರಣಗಳಲ್ಲಿ ಒಂದಾಗಿದೆ. ಈ ಸಂಕೀರ್ಣ ಕಾರ್ಯವಿಧಾನವನ್ನು ವಿಶ್ವಪ್ರಸಿದ್ಧ ನೇತ್ರಶಾಸ್ತ್ರಜ್ಞ, ನೇತ್ರಧಾಮದ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಪ್ರೊಫೆಸರ್ ಡಾಕ್ಟರ್ ಶ್ರೀ ಗಣೇಶ್ ನೇತೃತ್ವ ವಹಿಸಿದ್ದರು ಮತ್ತು ಇದು ಆರಂಭಿಕ ಮಕ್ಕಳ ದೃಷ್ಟಿ ಆರೈಕೆಯಲ್ಲಿ ಮಹತ್ವದ ಮೈಲುಗಲ್ಲನ್ನು ಸಾಧಿಸಿದೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶ್ರೀ ಗಣೇಶ್ ಅಂತ, Chairman and Managing Director of Nethradhama Hospitals Private Limited. ಈಗ ಒಂದು ವೆರಿ ಯೂನಿಕ್ ಕೇಸ್ ಮಾಡಿದ್ದೀವಿ. ಹುಟ್ಟಿದ ಮಗುಗೆ ಪೊರೆ ಇತ್ತು. ಸೊ 5 ವಾರ ಇರುವಾಗ ಈ ಮಗುಗೆ ಕಣ್ಣು ಒಳಗಡೆ ಏನೋ ಬಿಳಿಯಾಗಿ ಕಾಣಿಸ್ತು ಪೇರೆಂಟ್ಸ್ಗೆ. ಅದಕ್ಕೆ ಅವರು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದರು, ಅವರು ಕಣ್ಣಿನ ಡಾಕ್ಟ್ರ್ ಹತ್ರ. ಅವ್ರ ಕಣ್ಣಿನ ಡಾಕ್ಟ್ರ್ ನೋಡಿಬಿಟ್ಟು, ಓ ಇದು ಪೊರೆ ಇರ್ಬೋದು ಅಥವಾ ಬೇರೆ ಏನಾದರೂ ಟ್ಯೂಮರ್ ಗೀಮರ್ ಇರ್ಬೋದು, ನೀವು ಹೈಯರ್ ಸೆಂಟ್ರಿಗೆ ಹೋಗಿ ಅಂದ್ಬಿಟ್ಟು ನನ್ನ ಹತ್ರ ಕಳಿಸಿದ್ರು. ಸೊ ನಾನು ಎಕ್ಸಾಮಿನ್ ಮಾಡಿದಾಗ ಈ ಮಗುಗೆ ಬರೀ ಒಂದು ಕಣ್ಣಲ್ಲಿ, ಬಲಗಣ್ಣಲ್ಲಿ ಮಾತ್ರ ಪೊರೆ ಇತ್ತು. ಆಮೇಲೆ ಎಡಗಣ್ಣು ನಾರ್ಮಲ್ ಆಗಿತ್ತು. ಈಗ ಒಂದೇ ಕಣ್ಣಲ್ಲಿ ಪೊರೆ ಇದ್ದರೆ ಏನಾಗುತ್ತೆ ಅಂದರೆ ವಿಷನ್ ಡೆವಲಪ್ ಆಗಲ್ಲ. ಅದು ಟ್ರೀಟ್ಮೆಂಟ್ ಮಾಡದಿದ್ರೆ ಇನ್ನೊಂದು ಕಣ್ಣಲ್ಲಿ ನೋಡಿ ನೋಡಿ ಆ ಕಣ್ಣಲ್ಲಿ ಪೂರ್ತಿ ಬ್ರೈನ್ನಲ್ಲೇ ವಿಷನ್ ಡೆವಲಪ್ ಆಗಲ್ಲ. ಆಮೇಲೆ ಮಗು ದೊಡ್ಡದಾದ ಮೇಲೆ ಆಪ್ರೇಷನ್ ಮಾಡಿದ್ರೂ ಏನೂ ಉಪಯೋಗ ಆಗಲ್ಲ. ಯಾಕಂದರೆ 15 ದಿನದಿಂದ 3 ತಿಂಗಳವರೆಗೂ ಇದು critical period for development of vision. So ಈ ಟೈಮ್ನಲ್ಲಿ ಪೊರೆ ತೆಗೆದುಬಿಟ್ಟು ವಿಷನ್ನು ಕ್ಲಿಯರ್ ಇದ್ದು ದೃಷ್ಟಿ ಕಾಣಿಸ್ತಾ ಇದ್ದರೆ ಆವಾಗ ಮೆದುಳಿನಲ್ಲಿ ಈ ದೃಷ್ಟಿ ಡೆವಲಪ್ ಆಗುತ್ತೆ. ಇಲ್ಲದೇ ಲೇಸಿ I ಅಥವಾ ಆ್ಯಂಬ್ಲಿಯೋಪಿ ಅಂತ ಹೇಳ್ತೀವಿ. ಆಮೇಲೆ ವಯಸ್ಸಾದಮೇಲೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಮಗುಗೆ ಅದು ಇಮಿಡಿಯೇಟಾಗಿ ಆಪ್ರೇಷನ್ ಮಾಡಬೇಕು. ಅದಕ್ಕೆ ಮಗು 6 ವಾರ ಇರುವಾಗಲೇ ಆಪ್ರೇಷನ್ಗೆ ತೊಗೊಂಡ್ವಿ. ಈಗ ಹಲವಾರು ಚಾಲೆಂಜ್ಗಳಿದೆ. ಒಂದು, ಮಗು ತುಂಬ ಚಿಕ್ಕದು, ಕಣ್ಣು ತುಂಬ ಚಿಕ್ಕದು. ಈ ಚಿಕ್ಕ ಕಣ್ಣು ಆಪ್ರೇಷನ್ ಮಾಡೋದು ಸ್ಪೆಷಲ್ ಇನ್ಸ್ಟ್ರೂಮೆಂಟ್ಸ್ ಬೇಕು, ತುಂಬ ಸೂಕ್ಷ್ಮವಾದ ಆಪ್ರೇಷನ್ ಅದು. ಅನಸ್ತೀಸಿಯಾ ಕೊಡೋದು ಸ್ವಲ್ಪ ರಿಸ್ಕ್ ಇದೆ, ಯಾಕಂದರೆ ಜನರಲ್ ಅನಸ್ತೀಸಿಯಾ ಕೊಡಬೇಕು, ಜ್ಞಾನ ತಪ್ಪಿಸ್ಬೇಕು. ಜ್ಞಾನ ತಪ್ಪಿಸೋಕ್ಕೆ ಇಷ್ಟು ಚಿಕ್ಕ ಮಗುಗೆ ಜ್ಞಾನ ತಪ್ಪಿಸ್ಬಿಟ್ಟು ಕರೆಕ್ಟಾಗಿ ತಿರ್ಗಾ ರಿಕವರ್ ಮಾಡಿಸೋದು ಕಷ್ಟ. ಅದಕ್ಕೆ ಅನಸ್ತೀಸಿಯಾ ಟೀಮ್ ತುಂಬ ಚೆನ್ನಾಗಿರಬೇಕು. ಅದು ಅನಸ್ತೀಸಿಯಾ ಟೀಮ್ ಎಲ್ಲ ಚೆಕ್ ಮಾಡಿದ್ರು. ಒಂದೊಂದು ಸತಿ ಹುಟ್ಟಿದಾಗ ಹುಟ್ಟಿರೋ ಮಗುಗೆ ಪೊರೆ ಇದ್ದರೆ ಬೇರೆ ತೊಂದರೆಗಳು ಇರ್ಬೋದು, ಹೃದಯದ ತೊಂದರೆ ಅಂತ ಹೇಳ್ತೀವಿ, ಅಥವಾ ಬೇರೆ ಡೆಫ್ನೆಸ್ಸು, ಬೇರೆ ಪ್ರಾಬ್ಲಮ್ಸು ಇರ್ಬೋದು, ಏರ್ವೇ ಪ್ರಾಬ್ಲಮ್ಸ್ ಇರ್ಬೋದು, ಅನಸ್ತೀಸಿಯಾ ಕೊಡೋದು ತೊಂದರೆ ಆಗ್ಬೋದು. ಅದಕ್ಕೆಲ್ಲ ಚೆಕ್ ಮಾಡಿಬಿಟ್ಟು ಆಮೇಲೆ ಮಗು 6 ವಾರ ಇರುವಾಗ ಆಪ್ರೇಷನಿಗೆ ತೊಗೊಂಡ್ವಿ. ಸುಮಾರು ಅರ್ಧ ಗಂಟೆ ಆಪ್ರೇಷನ್ ಆಯಿತು. ಕಾಂಪ್ಲಿಕೇಟೆಡ್ ಇತ್ತು, ಒಂದು ಫೈಬ್ರಸ್ ಲೇಯರು ಇತ್ತು ಪೊರೆ ಹಿಂದೆ. ಸೊ ಅದನ್ನು ಎಲ್ಲ ಪೀಲ್ ಮಾಡಿ ಕ್ಲಿಯರ್ ಮಾಡಿ ಆ್ಯಂಟ್ರೋವಿಟ್ರೆಕ್ಟಮಿ ಅಂತ ಮಾಡಬೇಕು. ಯಾಕಂದರೆ ಇಲ್ದರೆ ತಿರ್ಗಾ ಪೊರೆ ಬೆಳ್ಕೊಳ್ಳುತ್ತೆ. ಮಕ್ಕಳಿಗೆ ಇದು ಸ್ಪೆಷಲ್ ಟೆಕ್ನಿಕ್ ಯೂಸ್ ಮಾಡ್ತೀವಿ. ಅದು ಮಾಡಿಬಿಟ್ಟು ಈಗ 2 ತಿಂಗಳಾಗಿದೆ. ಸೊ ಲೆನ್ಸ್ ಕೂರಿಸಲಿಲ್ಲ, ಯಾಕಂದರೆ ಕಣ್ಣು ಡೆವಲಪ್ ಆಗಿರಲ್ಲ. ಆ ಸ್ಟೇಜ್ನಲ್ಲಿ ಲೆನ್ಸ್ ಕೂರ್ಸೋದು ಕಷ್ಟ, ಯಾಕಂದರೆ ಕಣ್ಣು ತುಂಬ ಸಣ್ಣಕ್ಕಿರುತ್ತೆ, ಅದು ಲೆನ್ಸ್ ಕೂರ್ಸೋಕ್ಕೂ ಜಾಗ ಇರಲ್ಲ. ಸೊ ಅದು ಸೆಕೆಂಡ್ರಿ ಇಂಟ್ರಾಕ್ಯುಲರ್ ಲೆನ್ಸ್ ಇಂಪ್ಲಾಂಟ್ ಅಂತ 6 ತಿಂಗಳು ಅಥವಾ 8 ತಿಂಗಳಾದಮೇಲೆ ನಾವು ಮಾಡ್ತೀವಿ. ಸೊ ಇದು ಪ್ಲ್ಯಾನ್ ಈಗ ಮಗುಗೆ. ಈಗ ಮಗು ಚೆನ್ನಾಗಿ ನೋಡ್ತಾ ಇದೆ. ಪ್ಯಾಚಿಂಗ್ ಮಾಡಬೇಕು, ಆ್ಯಂಬ್ಲಿಯೋಪಿಯಾ ಥೆರಪಿ ಅಂತ. ಇನ್ನೊಂದು ಕಣ್ಣು ಕ್ಲೋಸ್ ಮಾಡಿಬಿಟ್ಟು ಈ ಕಣ್ಣಲ್ಲಿ ಮಗು ನೋಡ್ತಾ ಇದ್ದಂಗೂ ಅದು ದೃಷ್ಟಿ ಡೆವಲಪ್ ಆಗುತ್ತೆ.
Namaskara and good morning. I am Dr. Suman. I head the Department of Anesthesiology and I'm also the CEO and Director of Nethradhama Super Speciality Eye Hospital. Today is a very special day for us as we have performed a cataract surgery for a congenital cataract at the age of just 1.5 months. So the uniqueness of this case is the age factor and the high risk factor of this procedure. So ಈ ಚಿಕ್ಕ ವಯಸ್ಸಿನಲ್ಲಿ ಪೀಡಿಯಾಟ್ರಿಕ್ ಅನಸ್ಥೀಸಿಯಾ ಅಂದರೆ ಮಕ್ಕಳ ಅರವಳಿಕೆ, ಅಂದರೆ ಸಾಮಾನ್ಯ ಅರವಳಿಕೆ, ಅದು ತುಂಬಾ ಕಷ್ಟ ಇರುತ್ತೆ. ಯಾಕೆ ಅಂದರೆ ಮಕ್ಕಳು ತುಂಬ ಇಮ್ಮೆಚ್ಯೂರ್ ಇರ್ತಾರೆ and highly sensitive, and you require very highly skilled anesthesiologist and with lot of expertise handling such small babies. ಯಾಕೆ ಅಂದರೆ ಮಗು ಜಸ್ಟ್ 5.7 kgs ಇದೆ ಆ್ಯಂಡ್ ಆಮೇಲೆ ತುಂಬ ಸ್ಮಾಲ್ ಸೈಜು. ಸೊ ಇದಕ್ಕೆ high technology, very good anaesthesia machine ಬೇಕು ನಮಗೆ. ಸೊ ಈ ಸರ್ಜರಿನಲ್ಲಿ ನಾವು ಇದೆಲ್ಲ ನಾವು ಅನಸ್ಥೆಟಿಕ್ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಸರಿಯಾಗಿ ಡೆಲಿವರ್ ಮಾಡಬೇಕು, right from induction to emergence of the baby. ಅಂದರೆ ಅನಸ್ಥೀಸಿಯಾ ಶುರು ಮಾಡೋದ್ರಿಂದ ಮುಗಿಯೋವರೆಗೂ ಅದನ್ನು ತುಂಬ ಹುಷಾರಾಗೆ ನಾವು ಡ್ರಗ್ಸ್ನ ensuring that airway management is correct, oxygenation is adequate, ಆಮೇಲೆ intraocular pressure is maintained, so surgeon can do his surgery perfectly. So ಇದೆಲ್ಲ ಅನಸ್ಥೀಸಿಯಾಲಜಿಸ್ಟ್ ಕೈನಲ್ಲಿದೆ. ಆಮೇಲೆ ಮಗುದು ಫ್ಲೂಯಿಡ್ ಮ್ಯಾನೇಜ್ಮೆಂಟು, ವೀನಸ್ ಆಕ್ಸಸ್ಸು, ಟೆಂಪ್ರೇಚರ್ ಮ್ಯಾನೇಜ್ಮೆಂಟು, ಇದೆಲ್ಲ ತುಂಬ important during surgery. Post operatively nausea, vomiting ಇರಬಾರ್ದು ಮಗುಗೆ, ಏನು ಕಾಫಿಂಗು ಆ ಥರ ತುಂಬ ಕ್ರೈಯಿಂಗ್ ಇರಬಾರ್ದು. ಸೊ ಪೇಯ್ನ್ ಮ್ಯಾನೇಜ್ಮೆಂಟು ತುಂಬ ಇಂಪಾರ್ಟೆಂಟು. ಸೊ ಈ ತ್ರೀ ಫೇಸಸ್ನಲ್ಲಿ ನಾವು ಅನಸ್ಥೀಸಿಯಾಲಜಿಸ್ಟ್ ಆಗಿ ನೋಡ್ಕೊಳ್ತೀವಿ. ಇಂಥ ಇಷ್ಟು ಚಿಕ್ಕ ಮಗು ನಾವು ಫಸ್ಟ್ ಟೈಮ್ ನೇತ್ರಧಾಮನಲ್ಲಿ ಮಾಡ್ತಾ ಇರೋದು. 30 ವರ್ಷದಿಂದ ಪೀಡಿಯಾಟ್ರಿಕ್ ಅನಸ್ಥೀಸಿಯಾ ಕೊಡ್ತಾ ಇದ್ದೀನಿ ನಾನು. ಆ್ಯಂಡ್ ನಮ್ಮ ಟೀಮು ತುಂಬಾ high skill, lot of highly expert anesthesiologist ಇದ್ದೀವಿ ನಾವು. So it's a great team effort and along with the world renowned surgeons. So ಈ ಥರ ಒಂದು ಸಣ್ಣ ಮಗುಗೆ ಕಂಜನೈಟಲ್ ಕ್ಯಾಟ್ರಾಕ್ಟ್ ಆಗಿ ನಾವು ನಮ್ಮ ದೇಶದಲ್ಲಿ, ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ನೇತ್ರಧಾಮನಲ್ಲಿ ಟ್ರೀಟ್ ಮಾಡ್ಬೋದು. That is the uniqueness of this particular case, I must say, and I am very proud to say that we are able to give this in India.